ಭಾರತ್ ಮಾತಾ ಕಿ ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ,
ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು. ಕಾಂಗ್ರೆಸ್ ಸರ್ಕಾರಕ್ಕೆ.
ಬಾಣಂತಿಯರ ಸರಣಿ ಸಾವಿಗೆ ಕಾರಣರಾದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ ತೊಲಗಲಿ.
ಧಿಕ್ಕಾರ ಧಿಕ್ಕಾರ.
ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಒಂದು ರೀತಿ ಮಹಿಳೆಯರಿಗೆ ಬಹಳ ಅನ್ಯಾಯವಾಗಿ ಅವರ ಸಾವುಗಳನ್ನು ನಾವು ಎಣಿಸುವಂಥ ದಿನಗಳು ಬಂದಿದೆ. ಇವತ್ತು ಹೋರಾಟವನ್ನು ತೆಗೆದುಕೊಂಡು ಹೋರಾಟವನ್ನು ಮಾಡಬೇಕು ಅಂತಕ್ಕಂಥ ಸೂಚನೆ ಮೇರೆಗೆ ಇವತ್ತು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ರೇಣುಕಾರಾಜರವರು, ರಾಜ್ಯದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಪ್ರಫುಲ್ಲ ಮಲ್ವಾಡಿ ಅವರು, ಹಾಗೆ ಗ್ರಾಮಾಂತರ ಅಧ್ಯಕ್ಷರಾಗಿರ್ತಕ್ಕಂಥ ನಳಿನಿ ಮೇಡಮ್ ಅವರು, ಅವರ ನೇತೃತ್ವದಲ್ಲಿ ಬಂದಿರತಕ್ಕಂಥ ನೂರಾರು ಮಹಿಳೆಯರ ನೇತೃತ್ವದಲ್ಲಿ, ಹಾಗೆ ನಮ್ಮ ನಗರದ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಗಿರಿಧರ್ ಅವರು, ಹಾಗೆ ನಮ್ಮ ಮಾಜಿ ಮೇಯರ್ ಆಗಿರ್ತಕ್ಕಂಥ ಶಿವಕುಮಾರ್ ಅವರು, ರಮೇಶ್ ಅವರು, ಎಲ್ಲರ ಒಂದು ನೇತೃತ್ವದಲ್ಲಿ, ಎಲ್ಲ ನಗರ ಪಾಲಿಕಾ ಸದಸ್ಯರುಗಳು, ಎಲ್ಲ ಚುನಾಯಿತ ಪ್ರತಿನಿಧಿಗಳ ನೇತೃತ್ವದಲ್ಲಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಬಂಧುಗಳೇ, ರಾಜ್ಯಾದ್ಯಂತ ಹೋರಾಟ ನಡೀತಿದೆ. ಕಾರಣ ಇಷ್ಟೇ, ಇವತ್ತು ಬಳ್ಳಾರಿಯಿಂದ ರಾಯಚೂರುವರೆಗೆ ಆ ಬಾಣಂತಿಯರ ಸಾವುಗಳು, ಸರಣಿ ಸಾವನ್ನ ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ಮಕ್ಕಳುಗಳ ಸಾವುಗಳನ್ನ ನೋಡ್ತಾ ಇದ್ದೀವಿ. ಅದಕ್ಕೆಲ್ಲ ಕಾರಣ ಏನಂದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೊಟ್ಟಿರ್ತಕ್ಕಂಥ ಕಳಪೆ ಔಷಧಿ. ಅದಕ್ಕೆ ಕಾರಣ ಇವತ್ತು ನಮ್ಮ ರಾಜ್ಯದ ಸನ್ಮಾನ್ಯ ನಮ್ಮ ವಿರೋಧ ಪಕ್ಷ, ದಯಮಾಡಿ ಅಮ್ಮ ಪ್ಲೀಸ್ ಯಾರು ಮಾತಾಡ್ಬೇಡಿ. ಇವತ್ತು ರಾಜ್ಯ ಸರ್ಕಾರ ತಮ್ಮ ಪರ್ಸೆಂಟೇಜ್ ಅನ್ನು ಏರಿಸ್ಕೊಳ್ಳಕ್ಕೆ ಕಾಂಪಿಟೇಷನ್ ನಡೆಸ್ತಾ ಇದ್ದಾರೆ. ಕಾಂಗ್ರೆಸ್ ಮಂತ್ರಿಗಳು ನಮ್ಮ ಇಲಾಖೆಯಲ್ಲಿ ಇಷ್ಟು ಪರ್ಸೆಂಟು, ನಿಮ್ಮ ಇಲಾಖೆಯಲ್ಲಿ ಇಷ್ಟು ಪರ್ಸೆಂಟು ಅಂತ. ಆದ್ರೆ ಆರೋಗ್ಯ ಇಲಾಖೆಯಲ್ಲಿ ಆ ಥರ ಪರ್ಸೆಂಟೇಜ್ ತಗೊಂಡ್ರೆ ಈ ಸ್ಥಿತಿ ಇವತ್ತು ಕರ್ನಾಟಕ ರಾಜ್ಯಕ್ಕೆ ಬಂದಿದೆ ಅಂದ್ರೆ ಅದಕ್ಕೆ ಆರೋಗ್ಯ ಸಚಿವರು ಈ ಸಾವಿಗೆ ಕಾರಣರಾಗಿ, ಹಾಗೆ ಮಹಿಳಾ ಸಚಿವೆ ಆಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದಕ್ಕೆ ಕಾರಣಕರ್ತರಾಗಿರ್ತಾರೆ ಅಂತಕ್ಕಂಥದ್ದು. ನಮ್ಮ ಮಹಿಳೆಯರ ಹೋರಾಟ ಇರ್ತಕ್ಕಂಥದ್ದೇನು, ಅವರಿಬ್ಬರು ಸಹ ಹೋರಾಟದಲ್ಲಿ ಇವತ್ತು ರಾಜೀನಾಮೆಯನ್ನು ಕೊಡಬೇಕು, ರಾಜೀನಾಮೆ ಕೊಟ್ಟು ಹೊರಗಡೆ ಹೋಗ್ಬೇಕು. ಇದು ಒಂದು ರೀತಿ ತನಿಖೆ ಸಹ ಆಗ್ಬೇಕು, ತನಿಖೆಯನ್ನು ಸಹ ಆಗ್ಬೇಕು.
ಸರ್ಕಾರ ಇದನ್ನ ವಿರೋಧಿಸಿ Mysuru ಜಿಲ್ಲೆಯ BJP ಮಹಿಳಾ ಮೋರ್ಚಾ ತಂಡ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ರಾಜ್ಯದಲ್ಲಿ ಸರಣಿ ಸಾವು, ಮಹಿಳೆಯರ ಬಾಣಂತಿಯರ ಸರಣಿ ಸಾವು ಹೆಚ್ಚಾಗ್ತಾ ಇದೆ, ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಕಳೆದ 4 ತಿಂಗಳಲ್ಲಿ 300 ಪ್ರಕರಣಗಳು ಬೆಳಕಿಗೆ ಬಂದಿವೆ. ಏನು ಮಾಡ್ತಾ ಇದೆ ರಾಜ್ಯ ಸರ್ಕಾರ?
ಯಾವುದೋ ಒಂದು ಕಳಪೆ ಕಂಪನಿಯಿಂದ, ಪಶ್ಚಿಮ ಬಂಗಾಳದ ಕಳಪೆ ಕಂಪನಿಯಿಂದ ತಗೊಂಡ್ಬಂದಂತಹ ಔಷಧಿಗಳನ್ನ, ಐವಿಗಳನ್ನ ಬಾಣಂತಿಯರಿಗೆ ಕೊಡೋ ಮೂಲಕ ಬಾಣಂತಿಯರು ಸಾವನ್ನಪ್ಪುತ್ತಾ ಇದ್ದಾರೆ. ಆರೋಗ್ಯ ಸಚಿವರೇ, ಏನ್ ಮಾಡ್ತಾ ಇದ್ದೀರಾ ನೀವು? ಮಹಿಳೆಯರಿಗೆ ಎಲ್ಲಿ ಸುರಕ್ಷತೆ?
ಇದು ಏಕೈಕ ಮಹಿಳೆ ಇವತ್ತು ಸರ್ಕಾರದಲ್ಲಿದ್ದೀನಿ. ಏಕೈಕ ಮಹಿಳೆ, ಇಡೀ ಕರ್ನಾಟಕದ 3.5 ಕೋಟಿ ಮಹಿಳೆಯರ ಜನಪ್ರತಿನಿಧಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ತೀರಲ್ಲ, ನಿಮ್ಮ ನಾಚಿಕೆ ಆಗಲ್ವಾ? ನಾಚಿಕೆ ಆಗ್ಬೇಕು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ. ನಿಮ್ಮ ಒಂದು ಸ್ವಾರ್ಥಕ್ಕೋಸ್ಕರ ನೀವು ಹೋರಾಟ ಮಾಡ್ತಿದ್ದೀರ ಹೊರತು 3.5 ಕೋಟಿ ಮಹಿಳೆಯರ ಪ್ರತಿನಿಧಿಯಾಗಿ ಎಲ್ಲಮ್ಮ ಕೆಲಸ ಮಾಡ್ತಾ ಇದ್ದೀರಾ ನೀವು? ಹೇಳ್ಬೇಕಾ ಬೇಡವಾ? ನಾವು ಯಾವತ್ತಾದ್ರೂ ಸಾಂತ್ವನ ಹೇಳಿದ್ದೀರಾ? ಹೋಗ್ಲಿ, ಒಂದು ಸಾವಾದಾಗ್ಲೇ ಎಚ್ಚೆತ್ಕೋಬೇಕಾಗಿತ್ತು. ನಿಮ್ಮ ಕಳಪೆ ಔಷಧಿ ವಿತರಣೆ ಏನಾಗ್ತಾ ಇದೆ ಅದ್ರ ಬಗ್ಗೆ ನೀವು ಎಚ್ಚೆತ್ಕೋಬೇಕಾಗಿತ್ತು. ಇಲಾಖೆ ತಕ್ಷಣಕ್ಕೆ ಆ ಡಾಕ್ಟರ್ಗಳನ್ನ, ಇಲಾಖೆನ ಔಷಧಿ ಕಂಪನಿಗಳವ್ರನ್ನ ಕರೆದು ಸಭೆ ಮಾಡಿ ಅದ್ರ ಬಗ್ಗೆ ತಜ್ಞರಿಂದ ವರದಿ ತಗೊಂಡು ತಕ್ಷಣ ಅದಕ್ಕೆ ನ್ಯಾಯ ಒದಗಿಸಿದ್ರೆ 10 ಆದ್ರಿಂದ 15ಕ್ಕೂ ಹೆಚ್ಚು ಬಾಣಂತಿಯರ ಸಾವು ತಪ್ತಿತ್ತು. ಬಳ್ಳಾರಿ, ಬೆಳಗಾಮು, ಬೆಂಗಳೂರು, ಕಲಬುರಗಿ ಎಲ್ಲ ಕಡೆ ಬಾಣಂತಿಯರ ಸಾವಾಗ್ತಾ ಇದೆ.
ಭಾರತೀಯ ಜನತಾ ಪಾರ್ಟಿ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟವನ್ನು ಮಾಡ್ತಾ ಇದೆ. ಕಾರಣ ಅದ್ರಿಷ್ಟೇ, ಈಗಾಗಲೇ ಬಾಣಂತಿಯರ ಸರಣಿಯ ಒಂದು ರೀತಿ ಅವರು ಸಾವನ್ನು ನಾವು ನೋಡ್ತಾ ಇದ್ದೀವಿ. ಹಾಗೆ ಮಕ್ಕಳುಗಳ ಹೆಚ್ಚಿನ ಸಂಖ್ಯೆಯಲ್ಲಿ ಸಾವನ್ನು ನೂರಾರು ಸಂಖ್ಯೆಯಲ್ಲಿ ನಾವು ನೋಡಿದ್ದೀವಿ. ಅದರ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಇವತ್ತು ಒತ್ತಾಯವನ್ನು ಮಾಡ್ತಾ ಇದೆ. ಯಾವ ಆರೋಗ್ಯ ಸಚಿವರು ಆರೋಗ್ಯ ಇಲಾಖೆಯಿಂದ ಕೊಟ್ಟಂಥ ಕಳಪೆ ಔಷಧಿಗಳಿಂದ ಈ ಬಾಣಂತಿಯರ ಸಾವು, ಮಕ್ಕಳುಗಳ ಸಾವಾಗಿದೆ. ಆ ಸಾವಿಗೆ ಕಾರಣ ಯಾರು? ಅದಕ್ಕೆ CBIಗೆ ಈ ತನಿಖೆಯನ್ನು ವಹಿಸಬೇಕು ಅಂತಕ್ಕಂಥ ಒತ್ತಾಯ ಮಾಡಲಿಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಮಹಿಳಾ ಮೋರ್ಚಾದ ವತಿಯಿಂದ ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಮ್ಮ ಅಧ್ಯಕ್ಷರ ಸೂಚನೆ ಮೇರೆಗೆ ಈ ಒಂದು ಹೋರಾಟವನ್ನು ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ನಮ್ಮ Mysuru ಜಿಲ್ಲೆಯಲ್ಲೂ ಸಹ ನೂರಾರು ಜನ ಮಹಿಳೆಯರು ಸೇರಿ ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಏನು ಮಹಿಳಾ ಮಕ್ಕಳ ಇಲಾಖೆಯ ಸಚಿವೆ ಇದ್ರ ಬಗ್ಗೆ ಮಹಿಳೆಯರಿಗೆ ಆಗ್ತಾ ಇರ್ತಕ್ಕಂಥ ಸಾವು ನೋವುಗಳ ಬಗ್ಗೆ ಒಂದು ಕಡೆನೂ ಸಹ ಹೋಗಿ ಅವರು ಆ ಒಂದು ವಿಚಾರಣೆಯನ್ನು ಸಹ ಮಾಡಲಿಲ್ಲ. ಅಲ್ಲಿ ಆಗಿರ್ತಕ್ಕಂಥ ನೋವುಗಳನ್ನು, ಆಗಿರ್ತಕ್ಕಂಥ ಜನಕ್ಕೆ ಆಗಿರ್ತಕ್ಕಂಥ ಸಾವುಗಳನ್ನು ಕನ್ಸಿಡರ್ ಮಾಡುವಂಥ ಮೂಲಕ ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡಲೇ ಇಲ್ಲ. ಅದ್ರ ಬದಲಾಗಿ ಯಾವ ಸರ್ಕಾರ ಸಚಿವರ ಮೇಲೆ ಮುಂದೆ ಆರೋಪ ಬರ್ತದೆ, ಆರೋಪ ಬಂದ ತಕ್ಷಣ ಅದಕ್ಕೆ ಒಂದು SIT ಒಂದು ತಂಡವನ್ನು ರಚಿಸೋದು, ಅವರ ಸಚಿವರನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಈ ರಾಜ್ಯ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಹೋಗ್ತಾ ಇದ್ದಾರೆ ನಿರಂತರವಾಗಿ. ಯಾವ ಅಕ್ರಮ ನಡೆದರೂ ಸಹ ಗೃಹ ಸಚಿವರು ಅದು ಯಾವ ಮಹಾ ಸಣ್ಣ ವಿಚಾರ ಅಂತಾರೆ. ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಮುತ್ತಿಗೆ ಹಾಕಿದ್ರು ಸಹ ಅವ್ರ ಕೇಸನ್ನು ವಾಪಸ್ ತೆಗಿತಾರೆ. ಆ ಒಂದು ದಿಟ್ಟ ಜೆ ಬೆಂಗಳೂರಲ್ಲಿ ನಡೆದಂಥ DJಯಲ್ಲಿ KJಯಲ್ಲಿ ಹಗರಣನೂ ಸಹ ಅಲ್ಲಿ ಇರ್ತಕ್ಕಂಥ ಎಲ್ಲರನ್ನೂ ಸಹ ಈಗಾಗಲೇ ಕೈ ಬಿಡುವಂಥ ಹುನ್ನಾರ ಸಹ ನಡೀತಾ ಇದೆ. ಇವೆಲ್ಲವನ್ನು ನೋಡಿದ್ರೆ ರಾಜ್ಯ ಸರ್ಕಾರ ಬದುಕಿದೆಯಾ? ಇವತ್ತು ರಾಜ್ಯ ಸರ್ಕಾರ ಬದುಕಿದ್ರೆ ಸಾರ್ವಜನಿಕರು ಇವತ್ತು ಬಡವರಿಗೆ ದೇವಾಲಯ ಅಂದರೆ ಆಸ್ಪತ್ರೆ, ಆಸ್ಪತ್ರೆಗೆ ದೇವ್ರ ರೀತಿ ನಾವು ನೋಡ್ತೀವಿ. ಆ ಒಂದು ದೇವಾಲಯದಲ್ಲಿ ಈ ರೀತಿಯಾದಂಥ ಕಳಪೆ ಔಷಧಿಗಳನ್ನ ಕೊಟ್ಟು ಪ್ರಾಣವನ್ನು ಇವತ್ತು ತೆಗೆದಿದ್ದಾರೆ ಅಂದರೆ ಅದಕ್ಕೆ ಕಾರಣ ಮಂತ್ರಿಗಳು. ಆ ಮಂತ್ರಿಗಳು ಕೂಡಲೇ ರಾಜೀನಾಮೆ ಕೊಡಬೇಕಂತ ಒತ್ತಾಯ ಮಾಡೋಕ್ಕೋಸ್ಕರ ನಮ್ಮ ಮಹಿಳಾ ಮೋರ್ಚಾ ಇವತ್ತು ಹೋರಾಟವನ್ನು ಮಾಡ್ತಾಯಿದೆ. ಕೂಡಲೇ ರಾಜೀನಾಮೆ ಕೊಡಬೇಕು, ತನಿಖೆ ಆಗಬೇಕು. ವಿಶೇಷವಾಗಿ ಇದು ಸಾವು ಆಗಿರ್ತಕ್ಕಂಥದ್ದು, ಅದರಿಂದ CBI ತನಿಖೆ ಆದರೆ ನ್ಯಾಯ ಸಿಗುತ್ತೆ ಅಂತಕ್ಕಂಥ ವಿಚಾರವನ್ನು ನಾವು ಇಟ್ಕೊಂಡಿದ್ದೀವಿ. ದಯಮಾಡಿ ಇದು ತನಿಖೆ ಆಗಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ನಾವು ಮಾಡೋದು.
ಮಹಿಳಾ ಮೋರ್ಚಾ ಅಧ್ಯಕ್ಷರಿದ್ದಾರೆ.
ಏನಿವತ್ತು ರಾಜ್ಯದಲ್ಲಿ ಮಹಿಳೆಯರ ಅದು ಬಾಣಂತಿಯರ ಸಾವಾಗ್ತಾ ಇದೆ, ಅದನ್ನು ಇವತ್ತು ನಾವು ಖಂಡಿಸಿ Mysuru ಮಹಾನಗರದಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ನಾನು ಮಾನ್ಯ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೇನೆ. ಮಾನ್ಯ ಸಚಿವರೇ, 369 ಮಕ್ಕಳನ್ನ ನೀವು ಇವತ್ತು ಅವ್ರ ಮಕ್ಕಳು ಇವತ್ತು ಸತ್ತಿದ್ದಾರೆ, ನಿಮಗೆ ಏನು ಅನ್ನಿಸ್ತಾ ಇಲ್ವಾ?
ಅಮ್ಮ ನಿಲ್ಸಮ್ಮ, ಮಾತಾಡೋದು.
ಎಲ್ಲೋಗಿದ್ದೀರಾ ನೀವು? ಹಾಂ, ಇವತ್ತಿನ ಮಕ್ಕಳೇ ನಾಳೆ ಪ್ರಜೆಗಳು ಅಂತ ಹೇಳ್ತೀರಲ್ಲ, ಎಲ್ಲಿ ಏನಾಯ್ತು? 369 ಮಕ್ಕಳನ್ನ ನೀವು ಇವತ್ತು ನಿಮ್ಮ ಕೈಯಾರೆ ನೀವೇ ಕೊಲೆ ಮಾಡಿದ್ದೀರಾ. ಆ ಮಕ್ಕಳಿಗೆ ಇವತ್ತು ನ್ಯಾಯ ಸಿಕ್ಕಬೇಕು. 38 ಬಾಣಂತಿಯರ ಕೊಲೆ ಆಗಿದೆ, ನಿಮ್ಮ ಕೈಯಾರೆ ಕೊಲೆ ಆಗಿರೋಂಥದ್ದು. ಯಾಕೆ ಅಂತಂದರೆ ನೀವು ಔಷಧಿಯನ್ನ ಸರಿಯಾಗಿ ನಿಮ್ಮ ಕಮಿಷನ್ ತೆಗೆದುಕೊಳ್ಳದಂತೆ ನೀವು ಪರೀಕ್ಷೆ ಮಾಡಿ ಇವತ್ತು ಕೊಟ್ಟಿದ್ದಿದ್ರೆ 38 ಬಾಣಂತಿಯರು ಉಳಿತಾ ಇದ್ರು, 369 ಮಕ್ಕಳು ಇವತ್ತು ಉಳಿತಾ ಇದ್ರು, ಮುಂದಿನ ಭವಿಷ್ಯದ ನಾಯಕರುಗಳಾಗ್ತಾ ಇದ್ರು. ಇದಕ್ಕೆ ನೇರ ಹೊಣೆ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಆಗ್ತಾರೆ. ಸೊ ಅವರು ಈ ಕೂಡಲೇ ಅವರು ರಾಜೀನಾಮೆ ಕೊಡಬೇಕು. ಅವರ ಆರೋಗ್ಯ ಇಲಾಖೆಯನ್ನ ಅವರು ಮುಂದುವರಿಸುವಲ್ಲಿ ವಿಫಲರಾಗಿದ್ದಾರೆ. ಅವರು ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಮಾನ್ಯ ಮಹಿಳಾ ಮತ್ತು ಮಕ್ಕಳ ಸಚಿವರೇ, ಒಂದು ಹೆಣ್ಣು ಮಗಳಾಗಿ ನೀವು ಒಂದು ಹೆಣ್ಣು ಮಕ್ಕಳ ಇಷ್ಟೊಂದು ಸಾವಾಗ್ತಾ ಇದೆ, ಅಟ್ಲೀಸ್ಟ್ ನಿಮ್ ಕನಿಕರಕ್ಕಾದ್ರೂ ಒಂದು ಹೆಣ್ಣು ಮಗಳಾಗಿ ನಿಮಗೆ ಒಂದು ಮಾನವೀಯತೆ ಬರ್ಲಿಲ್ವೇನ್ರಿ ನಿಮಗೆ? ಹಾಂ, ಒಂದು ಮಾನವೀಯತೆ ಇರಲಿಲ್ವಾ ನಿಮಗೆ? ಒಂದು ಹೆಣ್ಮಗಳನ್ನ ರಕ್ಷಿಸಬೇಕು ನಾನು, ಕಾಂಗ್ರೆಸ್ BJPನ ಮತ್ತೊಂದು, ನೀನೊಂದು ಹೆಣ್ಮಗಳು, ನೀವು ಆ ಹೆಣ್ಮಕ್ಳನ್ನ ಹೋಗಿ ನೀವು ಹೋಗಿ ಕನಿಕರಕ್ಕಾದ್ರೂ ಅವ್ರ ಮನೆಗೆ ಹೋಗಿ ನೀವು ಸಾಂತ್ವನ ಹೇಳಿದ್ದೀರಾ? ನೀವು ಎಲ್ಲೋಗಿದ್ದೀರಾ ನೀವು? ಹಾಂ, ನೀವು ಸಚಿವರಾಗಕ್ಕೆ ಅನಾಲಾಯಕ ನೀವುಗಳು. ದಯಮಾಡಿ ಈ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತೇಳಿ Mysuru ನಗರ ಮತ್ತು ಗ್ರಾಮಾಂತರ ಮಹಿಳಾ ಮೋರ್ಚಾ ಆಗ್ರಹಿಸ್ತಾ ಇದೆ. ನೀವೇನಾದರೂ ಈ ಕೂಡಲೇ ರಾಜೀನಾಮೆ ಕೊಡಲಿಲ್ಲ ಅಂತಂದರೆ ಮತ್ತೆ ಬೃಹತ್ ಪ್ರತಿಭಟನೆಯನ್ನ ಇಡೀ ಜಿಲ್ಲೆ ಅಂತ ಎಲ್ಲ ಕಡೆನೂ ಮಾಡ್ತಾ ಇದ್ದೀವಿ. ಸೊ ನೀವಿರುವ ಕಡೆಗೆ ನಾವು ಬಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಬೇಕಾಗುತ್ತೆ ಅಂತ ನಾವು ಎಚ್ಚರಿಕೆಯನ್ನು ಈ ಮೂಲಕ ಕೊಡ್ತಾ ಇದ್ದೇವೆ. ಸೊ ಹೀಗಾಗಿ ನಾವು ಮತ್ತೆ ನಮ್ಮ ತಂಡ, ನಮ್ಮ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವ್ರ ತಂಡ ಒಂದು ತಂಡ ಮಾಡಿದ್ದಾರೆ. ಆ ತಂಡ ಪ್ರತಿ ಒಂದು ಜಿಲ್ಲೆಗೆ ಎಲ್ಲಿ ಬಾಣಂತಿಯರ ಸಾವಾಗಿದೆ ಅಲ್ಲಿಗೆ ಹೋಗಿ ಸತ್ಯ ಸತ್ಯ ಸಂಶೋಧನೆ ಮಾಡ್ತಾ ಇದೆ. ಸೊ ಅಲ್ಲಿ ನಿಮಗೆ ಇವಾಗಲೇ ಮಾಧ್ಯಮಗಳಿಗೆ ಮಾಹಿತಿ ಗೊತ್ತಾಗಿದೆ ಎಷ್ಟು ಕಳಪೆಯಿಂದ ಸಾವನ್ನಪ್ಪಿದ್ದಾರೆ ಅಂತೇಳಿ. ಈ ಕಳಪೆ ಔಷಧಿಗೆ ಕಾರಣ ಏನು? ಇವರು ಕಮಿಷನ್ನು. ಇಡೀ ರಾಜ್ಯದಲ್ಲೇ ಯಾವುದೇ ಸರ್ಕಾರ ಬಂದರೂ ಕೂಡ ಬಾಣಂತಿಯರ ಈ ಥರ ಪ್ರತಿಭಟನೆ ಎಲ್ಲೂ ಆಗಿಲ್ಲ. ಇದು ಕಾಂಗ್ರೆಸ್ ಸರ್ಕಾರ ಬಂದಾಗ ಮಾತ್ರ ಆಗೋದು ಇದು. ಇದಕ್ಕೆ ಹೊಣೆ ನೇರ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು. ಮಹಿಳೆಯರಿಗೆ ರಕ್ಷಣೆ ರಕ್ಷಣೆ, ಬಿಟ್ಟಿ ಭಾಗ್ಯಗಳನ್ನ ಕೊಡ್ತೀರಾ? ಎಲ್ಲಿ ನಿಮ್ಮ ಬಿಟ್ಟಿ ಭಾಗ್ಯ? ಮಹಿಳೆಯರನ್ನ ಮರಣ ಹೊಂದಿಸೋದು ಇವತ್ತು ಬಿಟ್ಟಿ ಭಾಗ್ಯನಾ ನಿಮ್ದು? ಇದು ಒಂದು ಬಿಟ್ಟಿ ಭಾಗ್ಯನಾ ನಿಮ್ದು? ಹಾ, ಮಹಿಳೆ ಸಚಿವರು ಇದಕ್ಕೆ ಉತ್ತರ ಕೊಡಬೇಕು. ಬರೀ ಹೆಣ್ಮಕ್ಳನ್ನ ಹೋಗ್ಬಿಟ್ಟು ವಿಧಾನಸೌಧ ತೋರಿಸ್ಬಿಟ್ರೆ ಆಗ್ಲಿಲ್ಲ ನಿಮ್ಗೆ. ಹೆಣ್ಮಕ್ಳ ರಕ್ಷಣೆ ಕೂಡ ನಿಮ್ಮ ಹೊಣೆ ಆಗಿದೆ, ನಿಮ್ಗೆ ಹೊಣೆ ಆಗಿದೆ ನಿಮ್ದು. ದಯಮಾಡಿ ಇದನ್ನ ಅರ್ಥ ಮಾಡ್ಕೋಬೇಕು ಮಹಿಳೆ ಸಚಿವರು ಮತ್ತೆ ದಿನೇಶ್ ಗುಂಡೂರಾವ್ ಅವರು. ದಯಮಾಡಿ ಈ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತೇಳಿ, ಇಲ್ಲ ಅಂದ್ರೆ ಬೃಹತ್ ಪ್ರತಿಭಟನೆ ಮಾಡ್ತೇವೆ. ಈಗಾಗಲೇ ನಾವು CO ಅವರಿಗೆ ಮತ್ತೆ ಜಿಲ್ಲಾ ರಾಜ್ಯ ಇವರಿಗೆ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೂಡ ಕೊಡೋರಿದ್ದೇವೆ.